ನಮಸ್ಕಾರ. ಶೇಷನಾರಾಯಣ ಅವರು ಕನ್ನಡದ ಪ್ರಸಿದ್ಧ ಕಥೆಗಾರರು. ಅವ್ರ ಬಗ್ಗೆ ಇಲ್ಲೊಂದು ಮಾಹಿತಿ ಇದೆ, ಅದನ್ನು ಓದ್ಬಿಡ್ತೇನೆ. ಇಂದು ಅವರ ಸಂಸ್ಮರಣೆ ದಿನ ಅಂತ, ಅವರು ಹುಟ್ಟಿದ ದಿನಕ್ಕೆ ಅಂತ ಹೇಳಿ ಬೇಕಾದಷ್ಟು ಜನರದ್ದು ಬರುತ್ತಲ್ಲ ಮಾಹಿತಿ, ಅದು ಜಾಲತಾಣದಿಂದ ತೆಗೆದುಕೊಂಡಿರುವಂಥದ್ದು. ಶೇಷನಾರಾಯಣ 1927ರ ಆಗಸ್ಟ್ 18ರಂದು ಜನಿಸಿದರು. ಅಂದರೆ ನವೋದಯದ ಕಾಲಕ್ಕೆ ಸೇರ್ತಾರೆ. ಎಲ್ಲ ಪತ್ರಿಕೆಗಳಲ್ಲೂ ಅವ್ರ ಕಥೆಗಳು ತುಂಬ ಬರ್ತಿದ್ವು ಒಂದು ಕಾಲದಲ್ಲಿ. ಅವರ ಊರು ತಮಿಳುನಾಡು ಕರ್ನಾಟಕ ಗಡಿಯಲ್ಲಿರುವ ತಾಳವಾಡಿ ಫಿರ್ಕಾಗೆ ಸೇರಿದ ಪಾಳ್ಯ ಎಂಬ ಗ್ರಾಮ. ತಂದೆ ಸುಬ್ರಹ್ಮಣ್ಯ, ತಾಯಿ ಕಾವೇರಿ. ಕುಟುಂಬದ ಬಡತನದಿಂದಾಗಿ ಓದು 4ನೇ ತರಗತಿಗೆ ನಿಂತು ಹೋಯಿತು. ಉದ್ಯೋಗ ಅರಸುತ್ತಾ ಊರೂರು ಅಲೆಯತೊಡಗಿದರು. ಮೊದಲು ಲಾರಿ ಕಂಪನಿಯೊಂದರಲ್ಲಿ ಕೂಲಿ ಕೆಲಸ ಮಾಡಿದರು. ತಿರುಪತಿ ತಿಮ್ಮಪ್ಪನ ಫೋಟೋ ಮಾರಾಟ, ಗಾರೆ ಕೆಲಸ, ರೈಲು ಬಸ್ಸು ನಿಲ್ದಾಣಗಳಲ್ಲಿ ಹೊರೆ ಹೊತ್ತ ಕೂಲಿ ಕೆಲಸ, ಹೀಗೆ ಅನೇಕ ರೀತಿಯ ಕೆಲಸ ಮಾಡಿದರು. ಮುಂದೆ ಮೈಸೂರಿನ ಮುದ್ರಣಾಲಯವೊಂದರಲ್ಲಿ ಮೊಳೆ ಜೋಡಿಸುವುದರಿಂದ, ಈಗ ನಾವು DTP ಅಂತೀವಲ್ಲ ಈಗ, ಅದಕ್ಕಿಂತ ಮುಂಚೆ ಇದ್ದಿದ್ದು ಮೊಳೆ ಜೋಡಿಸೋದು ಅಂತ ಹೇಳಿ, ಅಕ್ಷರಗಳನ್ನು ಒಂದು ಕಬ್ಬಿಣದ ತುದಿಯಲ್ಲಿ ಕೆತ್ತಲಾಗಿರ್ತಿತ್ತು, ಅದನ್ನು ಜೋಡಿಸಿ ಅದರಿಂದನೇ ನಾವು ಮಾಡ್ತಾಯಿದ್ದಿದ್ದು. ಆ್ಯಕ್ಚುಲಿ ನನ್ನ ಮೊದಲ ಕವನ ಸಂಕಲನ ಮೊಳೆ ಜೋಡಿಸ್ಕೊಂಡೇ ಆಗಿದ್ದಿದ್ದು. ಮೊಳೆ ಜೋಡಿಸುವುದರಿಂದ ಹಿಡಿದು ಮುದ್ರಿಸುವುದರವರೆಗೆ, ಆಗ ಈ 1927ರಲ್ಲಿ ಹುಟ್ಟಿದವರಲ್ವ, ಅದರಿಂದ ಬೈಂಡಿಂಗ್ವರೆಗೆ ಮುದ್ರಣ ತಂತ್ರಜ್ಞಾನದಲ್ಲಿ ಪರಿಣತರಾದರು. ಒಂದಷ್ಟು ಕಾಲ ಪತ್ರಕರ್ತರಾಗಿ ಚಿತ್ರಗುಪ್ತ ಅನ್ನುವ ಪತ್ರಿಕೆಯಲ್ಲಿ ದುಡಿದರು. 1971ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ BM Shri ಅಚ್ಚುಕೂಟ ಸೇರಿ ಅದರ ಮುಖ್ಯಸ್ಥರಾದರು. ಬರೀ ಅನುಭವದಿಂದ, ಏನೂ ಇಲ್ಲ, 4ನೇ ಕ್ಲಾಸು. BM Shri ಅಚ್ಚುಕೂಟ ಅಂತ ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಲಭಾಗದ ಕೊನೆಯ ಬಿಲ್ಡಿಂಗ್ ಇದೆ, ಕೃಷ್ಣರಾಜ ಪರಿಷತ್ ಮಂದಿರದ ಬಲಪಕ್ಕ. ಅಲ್ಲಿ ಇವರು ಅಚ್ಚುಕೂಟದ ಮುಖ್ಯಸ್ಥರಾದರು. ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ವಿಶ್ವಕೋಶ ಪ್ರಕಟಣೆ ಯೋಜನೆಯಲ್ಲಿ ಭಾಗಿಯಾದರು. ಈ ಮಧ್ಯೆ 70ರ ದಶಕದಲ್ಲಿ ತಮ್ಮದೇ ಆದ ವಿಕಾಸ ಮುದ್ರಣಾಲಯವನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಿದರು. ಈ ಮುದ್ರಣಾಲಯವು ಉತ್ತಮ ಗುಣಮಟ್ಟದ ಮುದ್ರಣಕ್ಕೆ ಹೆಸರುವಾಸಿಯಾಯಿತು. ಪ್ರಖ್ಯಾತ ಲೇಖಕರ ಗ್ರಂಥಗಳನ್ನು ಮುದ್ರಿಸಿದರು. ಆದರೆ ಒಂದು ಮುಂಜಾನೆ ಹಠಾತ್ತನೆ ವಿಕಾಸ ಮುದ್ರಣಾಲಯ ಬಂದಾಯಿತು. ಶೇಷನಾರಾಯಣರು ಕಾಣದಾದರು, ನಾಪತ್ತೆಯಾಗೋದರು. ಮದ್ರಾಸಿನಲ್ಲಿದ್ದಾರೆಂದು ಸ್ವಲ್ಪ ಕಾಲದ ನಂತರ ಬೆಂಗಳೂರಿನ ಗೆಳೆಯರಿಗೆ ಸುದ್ದಿ ಬಂತು. ಒಂದಷ್ಟು ಕಾಲದ ಅಜ್ಞಾತವಾಸದ ನಂತರ ಶೇಷನಾರಾಯಣ ಬೆಂಗಳೂರಿಗೆ ಹಿಂದಿರುಗಿದರು. ಬದುಕಿನ ಕಷ್ಟ ಕಾರ್ಪಣ್ಯಗಳನ್ನು ಉಂಡು ಅಲಿಪ್ತರಂತೆ ಇರುತ್ತಿದ್ದ ಶೇಷನಾರಾಯಣರ ಮಾಗಿದ ಜೀವನಾನುಭವವೇ ಅವರ ಸಾಹಿತ್ಯ ಕೃತಿಗಳ ಮೂಲ ಸ್ರೋತ.
ಸುಮಾರು 50 ಕೃತಿಗಳ ಕರ್ತೃವಾದ ಶೇಷನಾರಾಯಣರಿಗೆ ಕರತಲಾಮಲಕವಾಗಿ ಒಲಿದದ್ದು ಕಥಾಸಾಹಿತ್ಯ. ಅವರ ಮೊದಲ ಕಾದಂಬರಿ ಮೂಲಾ ನಕ್ಷತ್ರ 1954ರಲ್ಲಿ ಮೈಸೂರಿನ ಕಾವ್ಯಾಲಯ ಪ್ರಕಾಶನದಿಂದ ಪ್ರಕಟವಾಯಿತು. ಮನುಷ್ಯನ ಸ್ವಾರ್ಥ, ಅಹಂಕಾರ, ದುರಾಸೆ, ಗ್ರಾಮೀಣ ಬಡತನ ಇವು ಶೇಷನಾರಾಯಣ ಅವರ ಕೃತಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ವಸ್ತು. 17ಕ್ಕೂ ಹೆಚ್ಚು ಕಾದಂಬರಿಗಳು ಮತ್ತು 8 ಕಥಾ ಸಂಕಲನಗಳು ಶೇಷನಾರಾಯಣರ ಸಾಹಿತ್ಯ ಮಲ್ಲಾರದ ಪ್ರಮುಖ ಕೃತಿಗಳು. ಮಲ್ಲಾರ ಅಂದರೆ ಬಳೆ ಮಾರೋರು ಹೆಗಲ ಮೇಲೆ ಬಳೆ ಜೋಳಿಗೆ ಹಾಕ್ಕೊಂಡು ಹೋಗೋರು, ಅದಕ್ಕೆ ಮಲ್ಲಾರ ಅಂತ ಕರಿತಿದ್ರು. ಮಲ್ಲಾರ ಅಥವಾ ಮಲಾರ ಅಂತ ಕರಿತಿದ್ರಂತೆ. ಆನೆ ಕೊಂಬು ಅವರ ಜನಪ್ರಿಯ ಕಾದಂಬರಿಗಳಲ್ಲೊಂದು. ವಿಭೀಷಣ, ಅಹಲ್ಯೆ ಕಲ್ಲಾಗಲಿಲ್ಲ, ಅಯೋಧ್ಯೆಯಲ್ಲಿ ರಾಮನು ಇಲ್ಲ ಇವು ರಾಮಾಯಣ ಮಹಾಕಾವ್ಯ ಕುರಿತ ಶೇಷನಾರಾಯಣ ವಿಭಿನ್ನ ದೃಷ್ಟಿಕೋನದ ಕೃತಿಗಳು. ಶೇಷನಾರಾಯಣರ ಅನೇಕ ಕಥೆಗಳು ನಾಡಿನ ಪ್ರಖ್ಯಾತ ಪತ್ರಿಕೆಗಳಲ್ಲಿ ಪ್ರಕಟಗೊಂಡವು. ಸೀಳುನಾಯಿ, ಮೊಲ್ಲೆ ಮಲ್ಲಿಗೆ ಕುಮುದ, ಅಹಲ್ಯೆ ಕಲ್ಲಾಗಲಿಲ್ಲ, ಕೃಷ್ಣನ ಬಲಗಾಲು, ಶಕುನಿ ಮಾವ ಅವರ ಕಥಾ ಸಂಕಲನಗಳು. ಶಕುನಿ ಮಾವ ಇವಿಷ್ಟು ಅವರ ಕಥಾ ಸಂಕಲನಗಳು. ಆಮೇಲೆ ಮೂಲ ನಕ್ಷತ್ರ, ಕಪಿಲೆ, ಪದ್ಮರಂಗು, ನೊರೆ, ಎರಡು ಉಂಗುರ, ಬೆಳಗಾಯಿತು, ಸೌಮ್ಯ ಮುಂತಾದವು ಅವರ ಕಾದಂಬರಿಗಳು. ನಾಟಕ, ಮಕ್ಕಳ ಸಾಹಿತ್ಯ, ಜೀವನ ಚರಿತ್ರೆಗಳು ಸಹ ಅವರ ಲೇಖನಿಯಿಂದ ಮೂಡಿಬಂದವು. ಕಾವೇರಿ ನದಿ ನೀರಿನ ವಿವಾದ ವಿಕೋಪಘಟ್ಟ ತಲುಪಿ ಬೆಂಗಳೂರು, ಮೈಸೂರು, ಮಂಡ್ಯಗಳು ಹೊತ್ತಿ ಉರಿಯುತ್ತಿದ್ದ ಸಮಯದಲ್ಲಿ 80ರ ದಶಕ ಕಾಲೇಜಿಗೆ ಪ್ರತಿ ಡಿಸೆಂಬರ್ ಬಂತು ಅಂದರೆ ಕಾವೇರಿ ಗಲಾಟೆ ರಜಾ, ಅದು 20-22 ದಿವಸ ರಜಾ. ರಜಾ ಅಂದರೆ ಗಲಾಟೆ, ಬೆಂಗಳೂರು ಅಂತ ಅರ್ಥ. ಆ ಉರಿಯುತ್ತಿದ್ದ ಸಮಯದಲ್ಲಿ ಶೇಷನಾರಾಯಣರು ಬರೆದ ಕೃತಿ, ಇದು ತುಂಬ ಪ್ರಸಿದ್ಧವಾದ ಕೃತಿ, ಕಾವೇರಿ ಒಂದು ಚಿಮ್ಮು ಒಂದು ಹೊರಳು. ಇದನ್ನು ನಾನು ಓದಿದ್ದೀನಿ. ಏನು ಹೇಳ್ತಾರೆ ಅದರಲ್ಲಿ ಅಂತಂದರೆ, ಈ ಕಾವೇರಿ ನೀರಿನ ಗಲಾಟೆ ಇದೆಯಲ್ಲ, ಇದು ಬ್ರಿಟಿಷರ ಕಾಲದಿಂದ ಇತ್ತು. ಅಷ್ಟೇ ಅಲ್ಲ, ಚೋಳರು ಚಾಲುಕ್ಯರು ಆಳ್ತಾ ಇದ್ರಲ್ಲ, ಕರ್ನಾಟಕವನ್ನು ಚಾಲುಕ್ಯರು ಆಳ್ತಿದ್ರು, ತಮಿಳ್ನಾಡನ್ನು ಚೋಳರು ಆಳ್ತಿದ್ರಲ್ಲ, ಆಗಿನಿಂದ ಇತ್ತು. ನರಸಿಂಹ ಅನ್ನೋ ಒಬ್ಬ ರಾಜ, ಚಾಲುಕ್ಯ ರಾಜ, ಕಾವೇರಿ ನದಿಗೆ ಅಣೆಕಟ್ಟೆ ಕಟ್ತಾನೆ. ಅಂದರೆ ಅವನ ಕಾಲದ ಅಣೆಕಟ್ಟೆ, ಟೆಕ್ನಾಲಜಿ ಪೂರ್ ಟೆಕ್ನಾಲಜಿ, ಆಗ ಎಂಥದೋ ಒಂದು ಗೋಡೆ ಕಟ್ತಾರೆ. ಆಗ ಅವನು ಚೋಳರು ಬಂದು ಗೋಡೆ ಒಡೆದಾಕಿದ್ರಂತೆ. ಅಂದರೆ ನೀರಿಗೋಸ್ಕರ ಗಲಾಟೆ ಆಗಿನಿಂದ ಇತ್ತು ಅಂತ. ಆಮೇಲೆ ಸುಮ್ಮನೆ ಕ್ಲಾಸ್ಗಳಲ್ಲಿ ನಮಗೆ ಪ್ರತಿ ವರ್ಷ ಬಂತು ಅಂದರೆ ಕಾವೇರಿ ಗಲಾಟೆ ಅಂತ, ಕಾವೇರಿ ಗಲಾಟೆ ರಜಾ ಅಂತ ಹೇಳಿ ಅಂದ್ಕೊಳ್ತಿದ್ವಿ. ರಾಜ್ಕುಮಾರ್ ಕಿಡ್ನಾಪ್ ಆದಾಗಲೂ ಅದೇ ಥರ ಆಗಿತ್ತು. ಆಮೇಲೆ ಬಾಬ್ರಿ ಮಸೀದಿ ಬಿದ್ದಾಗಲೂ ಅದೇ ಥರ ಆಗಿತ್ತು. ಅದೇನು ವರ್ಷಾಚರಣೆ ಅಂತ ಒಂದು ವರ್ಷ ಮಾಡಿದ್ರು, ಆಮೇಲೆ ನಿಲ್ಲಿಸ್ಬಿಟ್ರು ಅದನ್ನು. ಹೀಗಾಗಿ ಕಾವೇರಿ ಒಂದು ಹೊರಳು ಒಂದು ಚಿಮ್ಮುದನ್ನು ಇದು ತುಂಬ ಚೆನ್ನಾಗಿ ಅದನ್ನು ಬರೀತಾರೆ. ಅದಕ್ಕೆ ನಾನು ಕ್ಲಾಸ್ನಲ್ಲಿ ತಮಾಷೆ ಮಾಡ್ತಾಯಿದ್ದೆ, ಅನಾದಿ ಕಾಲದಿಂದ ಹರಿತಾ ಇದೆ ನದಿ, ಮನುಷ್ಯರು ಹುಟ್ಟೋಕ್ಕೆ ಮುಂಚೆಯಿಂದನೂ ಅಥವಾ ಪ್ರಾಣಿಗಳು ಹುಟ್ಟೋಕ್ಕೆ ಮುಂಚೆಯಿಂದನೂ ನದಿ ನದಿಗಳು ಗಿಡ ಮರಗಳು ಮೊದಲು ಹುಟ್ಟಿದವು, ಆಮೇಲೆ ಜೀವ ಜಂತುಗಳು ಹುಟ್ಟಿದವು. ಇದು ವಿಕಾಸವಾದದ ಪ್ರಕಾರ. ಆದ್ದರಿಂದ ಹರಿತಾನೇ ಇದೆ. ಮುಖ್ಯಮಂತ್ರಿಗಳು ಬುದ್ಧಿವಂತರಾದರೆ ಕರ್ನಾಟಕದ ಮುಖ್ಯಮಂತ್ರಿ ಏನು ಹೇಳ್ಬೋದು ಅಂದರೆ, ಅಲ್ಲ ನೀರು ಕೊಡಿ ಅಂತ ಕೇಳೋದೇನಿದೆ, ನೀರು ಹೋಗ್ತಾನೇ ಇದೆಯಲ್ಲ ಅಂದ್ಬಿಟ್ರೆ ಗಲಾಟೆನೇ ಇಲ್ಲ. ಅಥವಾ ತಮಿಳ್ನಾಡಿನ ಮುಖ್ಯಮಂತ್ರಿ, ಅಲ್ಲ ನೀರು ಕೊಡಿ ಅಂತ ಕೇಳೋದಕ್ಕೇನಿದೆ, ನೀರು ಬರ್ತಾನೇ ಇದೆಯಲ್ಲ ಅಂತಂದ್ಬಿಟ್ರೆ, ಯಾರು ಒಬ್ಬ ಮುಖ್ಯಮಂತ್ರಿ ಬುದ್ಧಿವಂತರು ನನ್ನಂಥವ್ರು ಅಂತಲೂ ಸೇರಿಸುವೆ ತಮಾಷೆಗೆ, ನನ್ನಂಥವ್ರು ಅಂತ ನಾನಂದರೆ ಹೋ ಅಂತ ಕಿರ್ಚೋ ಮಕ್ಕಳು. ಹಾಗೆ ಅಂದ್ಬಿಟ್ಟಿದ್ದಿದ್ರೆ ಗಲಾಟೆನೇ ಇಲ್ಲ. ಬಂಗಾರಪ್ಪ ಇದ್ದಾಗ ಅಲ್ಲಿ ಜಯಲಲಿತಾ ಇದ್ದಾಗ, ಇಲ್ಲಿ ಬಂಗಾರಪ್ಪ ಇದ್ದಾಗ ಅಬ್ಬಬ್ಬಬ್ಬ ಇಬ್ಬರು ಜಗಳಗಂಟ್ರು ಅಂದರೆ ಜಗಳಗಂಟ್ರು, ದೊಡ್ಡ ಪರಾದ್ದ ಅಂತ ಮಾಡಿಟ್ಬಿಟ್ರು. ಆಗಲೇ ಕಾವೇರಿ ನ್ಯಾಯಮಂಡಳಿನ ಸ್ಥಾಪಿಸಿದ್ದು. ಅನ್ಯಾಯ ಅದು. ನ್ಯಾಯಮಂಡಳಿಗೆ ಏನು ಗೊತ್ತಿರುತ್ತೆ, ರೂಲ್ಸ್ ಪ್ರಕಾರ ನೀರಿದೆಯೋ ಇಲ್ವೋ ನೋಡ್ದಿಲ್ಲೇ ಏನೋ ಏನೋ ಹೇಳ್ತಾ ಇರುತ್ತೆ. ಅದಕ್ಕೆ ಬೇರೆ ಸುಮಾರು ವರ್ಷ ಗಲಾಟೆ. ಆಗ ಬಂದ ಪುಸ್ತಕ ಕಾವೇರಿ ಒಂದು ಚಿಮ್ಮು ಒಂದು ಹರಳು. ಇದು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ದೃಷ್ಟಿಯಿಂದ ಈ ಪುಸ್ತಕ ಕೂಡ ತುಂಬ ಮುಖ್ಯ ಅಂತ ಕಾಣಿಸುತ್ತೆ. ನನಗೆ ಇವ್ರ ಹೆಸರು ಕೇಳಿದಾಗಿನಿಂದ ಈ ಪುಸ್ತಕ ಅಸ್ಪಷ್ಟವಾಗಿ ನೆನಪಿಗೆ ಬರ್ತಾಯಿತ್ತು. ಮತ್ತು ನಮ್ಮ ನದಿಗಳು ಮತ್ತು ಸಮಸ್ಯೆಗಳು ಎರಡು ಒಂದೇ ಪುಸ್ತಕ ಅದು. ಮೇನ್ ಹೆಡ್ಡಿಂಗು ಕಾವೇರಿ ಒಂದು ಚಿಮ್ಮು ಒಂದು ಹರಳು, ನಮ್ಮ ನದಿಗಳು ಮತ್ತು ಸಮಸ್ಯೆಗಳು. ಇದರಲ್ಲಿ ನದಿಗಳ ರಾಷ್ಟ್ರೀಕರಣ, ನದಿಗಳ ರಾಷ್ಟ್ರೀಯ ಜಲನೀತಿ, ಆಮೇಲೆ ನದಿ ಜೋಡಣೆ ಎಲ್ಲದರ ವಿಷಯನೂ ಮಾತಾಡ್ತಾರೆ ಅವರು. ಕಾವೇರಿ ನದಿ ನೀರಿನ ವಿವಾದವನ್ನು ಪೌರಾಣಿಕ, ನಾನು ಅದೇ ಹೇಳಿದ್ದು, ನಾನು ಪೌರಾಣಿಕಕ್ಕೆ ಹೋಗಲಿಲ್ಲ. ಅಲ್ಲಿ ಗಂಗೆಗೆ ಸಂಬಂಧಪಟ್ಟಾಗ ನಮ್ಮ ಪೌರಾಣಿಕ, ಕಾವೇರಿಗೆ ಸಂಬಂಧಪಟ್ಟಾಗಲೂ ಪೌರಾಣಿಕ ಕಥೆಗಳಿವೆ ಗಂಗೆಗಿರೋ ಥರನೇ. ಐತಿಹಾಸಿಕ, ಇದಿಷ್ಟೊತ್ತು ನಾನು ಹೇಳಿದ್ದೆ ಐತಿಹಾಸಿಕ. ಸಾಮಾಜಿಕ, ಅದೇ ಮಂತ್ರಿಗಳ ಜಗಳ ಕಾಯೋದಿದೆಯಲ್ಲ ಅದೇ ಸಾಮಾಜಿಕ ಅಥವಾ ರಾಜಕೀಯ ಮತ್ತು ಕಾನೂನು ನ್ಯಾಯಶಾಸ್ತ್ರಗಳ ಆಯಾಮಗಳಲ್ಲಿ ಶೋಧಿಸುವ ಈ ಕೃತಿ ಶೇಷನಾರಾಯಣರ ಮಹತ್ವಪೂರ್ಣವಾದ ಕಥಾ ಸಾಹಿತ್ಯೇತರ ಕೃತಿ. ಕಥಾ ಸಾಹಿತ್ಯ ಅಲ್ಲ ಇದು, ವೈಚಾರಿಕ ಕೃತಿ. ಆ ವೈಚಾರಿಕ ಕೃತಿಯಾದರೂ ಕಾದಂಬರಿಯಂತೆಯೇ ಓದಿಸಿಕೊಳ್ಳುವುದು ಇದರ ಇನ್ನೊಂದು ಹಿರಿಮೆ. ಆಗಂತೂ ಎಲ್ಲರ ಕೈನಲ್ಲೂ ಈ ಪುಸ್ತಕ ಇರ್ತಾ ಇತ್ತು. ಅದೊಂದು ಸುಮಾರು 2 ದಶಕ ನಡೀತು ಈ ಗಲಾಟೆ. ನದಿ ನೀರಿನ ವಿವಾದ ಕುರಿತ ಅವರ ಗಾಢ ಅಧ್ಯಯನಕ್ಕೆ ಇದೊಂದು ನಿದರ್ಶನ ಅಂತ. ಇವರ ಬಗ್ಗೆ ನಾವು ತುಂಬ ಮುಖ್ಯವಾಗಿ ತಿಳ್ಕೊಬೇಕಾದ್ದು ಅಂದರೆ ಇದು. ಶೇಷನಾರಾಯಣ ಉತ್ತಮ ಭಾಷಾಂತರಕಾರರೂ ಆಗಿದ್ದರು. ತಮಿಳು ನೆಲದಲ್ಲಿ ಜನಿಸಿದ ಅವರು ತಮಿಳು ಭಾಷೆಯನ್ನು ಮಾತೃಭಾಷೆ ಕನ್ನಡದಂತೆಯೇ ಚೆನ್ನಾಗಿ ಕಲಿತಿದ್ದರು. ತಮಿಳಿನಲ್ಲಿ ಕೃತಿ ರಚಿಸುವಷ್ಟು ಸಾಮರ್ಥ್ಯವಿತ್ತು. ಅವರು ಕನ್ನಡದಿಂದ ತಮಿಳಿಗೆ ಹಾಗೂ ತಮಿಳಿನಿಂದ ಕನ್ನಡಕ್ಕೆ ಅನೇಕ ಕೃತಿಗಳನ್ನು ಅನುವಾದ ಮಾಡಿದ್ದಾರೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಅನೇಕ ಸಣ್ಣ ಕಥೆಗಳನ್ನು, ಭೈರಪ್ಪನವರ ದಾಟು ಕಾದಂಬರಿಯನ್ನು ತಮಿಳಿಗೆ ಭಾಷಾಂತರಿಸಿದ್ದಾರೆ. ತಮಿಳಿನ ಪ್ರಮುಖ ಸಾಹಿತಿಗಳಾದ ರಾಜಾಜಿ, ಕಲ್ಕಿ, ಅಖಿಲನ್, ಜಯಕಾಂತನ್, ಅಶೋಕಮಿತ್ರನ್, MP Somasundaram ಮೊದಲಾದವರ ಪ್ರಸಿದ್ಧ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇವೆಲ್ಲ ಭಾಳ ಫೇಮಸ್ ಆದ ಅನುವಾದಗಳು.
ಶೇಷನಾರಾಯಣ ಅವರ ಬೀಸು ಕಾದಂಬರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಸಂದಿತ್ತು. ತಮಿಳುನಾಡು ಸರ್ಕಾರ ಕುರುಳ್ ಪೀಠಂ ಗೌರವವನ್ನು ಅರ್ಪಿಸಿತ್ತು. ಅವರು ಕನ್ನಡಕ್ಕೆ ಅನುವಾದಿಸಿದ ಅಶೋಕ ಮಿತ್ರನ್ ಅವರ 18ನೇ ಅಕ್ಷರೇಖೆ ಕೃತಿಗೆ ಅತ್ಯುತ್ತಮ ಭಾಷಾಂತರ ಪ್ರಶಸ್ತಿ ಸಂದಿತ್ತು. ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಂದಿತ್ತು ಅಂತ ಸಾಕಷ್ಟು ಪ್ರಸಿದ್ಧರೇ ಅಂತ. ಶೇಷನಾರಾಯಣ ಅವರು 2019 ಅಂದರೆ ಈ ಮೊನ್ನೆ 19 ಅಂದರೆ 5 ವರ್ಷದ ಹಿಂದೆನ ಆಗಸ್ಟ್ 7ರಂದು ಈ ಲೋಕವನ್ನು ಅಗಲಿದರು. ಇಷ್ಟು ಮಾಹಿತಿಯನ್ನು ಇವರು ಇಲ್ಲಿ ಕೊಡ್ತಾರೆ. ಮತ್ತು ಅವರ ಒಂದು ಫೋಟೋ ಕೂಡ ಇದೆ ಇಲ್ಲಿ. ಇದು ಸಾಮಾಜಿಕ ಜಾಲತಾಣದ ಒಂದು ವಿಭಾಗದಲ್ಲಿ ಇದು ಬರುತ್ತೆ, ಕನ್ನಡ ಸಂಪದ ಅಂತ. ಎಲ್ಲ ಕಡೆಯೂ ಇದು ಬರೋದಿಲ್ಲ, ಹಾಗಾಗಿ ನಾನು ಅದನ್ನು ಹೇಳಿದೆ. ಮತ್ತು ಅವರ ಕೆಲವು ಕೃತಿಗಳ ಫೋಟೋ ಕೂಡ ಇಲ್ಲೇ ಇದೆ. ಕಾವೇರಿ ಒಂದು ಹುರುಳು ಒಂದು ಚಿಮ್ಮು ಅಂತ ಹೇಳಿದ್ನಲ್ಲ, ಆ ಪುಸ್ತಕ ಇದೆ ಅಲ್ಲಿ. ಇನ್ಯಾರೋ ಒಬ್ಬರು ಪುಸ್ತಕ ಇದೆ ಅಲ್ಲಿ, ಇನ್ಯಾರೋ ಒಬ್ಬರು ಫೋಟೋ ಇದೆ ಇಲ್ಲಿ. ಬಹುಶಃ ನಾವೀಗ ಇಷ್ಟೊತ್ತು ಮಾತಾಡಿದ್ರಲ್ಲಿ ಅವ್ರ ಬಗ್ಗೆ ನಾವು ತುಂಬ ಮುಖ್ಯವಾಗಿ ನೆನೆಬೇಕಾದಂದರೆ ಒಂದು ಪುಸ್ತಕದ ಪ್ರಸ್ತಾಪ ಬಂತು. ಇದು ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬ ಮುಖ್ಯವಾದದ್ದು. ಈಗ ಕಾವೇರಿ ಗಲಾಟೆ ಇಲ್ಲ, ನೀರು ಹರಿತಾನೇ ಇದೆ ಅಲ್ವಾ. ಮೇಕೆದಾಟು ಗಲಾಟೆ ಅಂತ, ಮೇಕೆದಾಟು ಯೋಜನೆ ಅಂತ ಎಲ್ಲ 40%ಗೋಸ್ಕರ ನಮ್ಮ ರಾಜಕಾರಣಿಗಳು ಮಾಡೋದು. ಆದರೆ ಆ ಕೃತಿಯಲ್ಲಿ ಮಾತ್ರ ಅವರು ತುಂಬ ತಲಸ್ಪರ್ಶಿ ಅಧ್ಯಯನ. ನನಗೆ ನರಸಿಂಹ, ಈ ಚೋಳರು ಇವೆಲ್ಲ ತಿಳ್ಕೊಂಡಿದ್ದೆ ನಾವು ಇವ್ರ ಪುಸ್ತಕದಿಂದ. ನಮಸ್ಕಾರ.